ಇವತ್ತು ಅಂದಾಜು 12 ಕೋಟಿ ರೂಪಾಯಿ ವೆಚ್ಚದಲ್ಲಿ Bidar ನಲ್ಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ 350 ಜನ ವಿದ್ಯಾರ್ಥಿಗಳಿಗೆ ಒಂದು ಹೊಸ ಅತ್ಯಂತ ಸುಸಜ್ಜಿತವಾದಂಥ ಭವ್ಯವಾದಂಥ ಒಂದು ವಸತಿ ನಿಲಯದ ಉದ್ಘಾಟನೆ ನಾನು, ರಹೀಂ ಖಾನ್ ಅವರು, ಜಿಲ್ಲಾಧಿಕಾರಿಯವರು, ನಮ್ಮ ನಗರ ಪಾಲಿಕೆ ಅಧ್ಯಕ್ಷರು, ನಮ್ಮ ಜಿಲ್ಲಾ ಪಂಚಾಯತ್ CEO ಅವರು, ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ನಾವೆಲ್ಲ ಸೇರಿ ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೇವೆ, ಮಾಡಿದ್ದೇವೆ. ಭಾಳ ಖುಷಿ ಆಗ್ತಾ ಇದೆ. ಇದರ ಉದ್ದೇಶ ನಮ್ಮದೇನು ಬಡವರ ಮಕ್ಕಳಿದ್ದಾರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು, ಅವರೂ ಸಹಿತ ಇವತ್ತು ಒಳ್ಳೆ ರೀತಿಯಲ್ಲಿ ಉತ್ತಮವಾದಂಥ ಒಂದು ಪರಿಸರದಲ್ಲಿ ಅವರಿಗೆ ಸ್ವಚ್ಛವಾದಂಥ ಸುಂದರವಾದಂಥ ಒಂದು ಅವರಿಗೆ ಕಟ್ಟಡ, ಆ ಕಟ್ಟಡದಲ್ಲಿ ಅವರಿಗೆ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ, ಪದವಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಕ್ಕಂಥವರಿಗೆ ಇವತ್ತು ಎಲ್ಲ ರೀತಿಯ ಸೌಲಭ್ಯಗಳು ಕೊಡಬೇಕು ಅಂತೇಳಿ ಹೇಳಿ ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಸಾಕಷ್ಟು ಅನುದಾನವನ್ನು ನಾವು ಕೊಟ್ಟಿದ್ದೇವೆ. ಇವತ್ತು ಪ್ರತಿಯೊಂದು ಹೋಬಳಿಗೆ ಒಂದು ಇವತ್ತು ಮೊರಾರ್ಜಿ ವಸತಿ ಶಾಲೆ ಇರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಸತಿ ಶಾಲೆ ಇರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಇರ್ಬೋದು, ಇವೆಲ್ಲ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ಕೊಟ್ಟಿದ್ದೀವಿ, ಕಟ್ಟಡ ಕೊಟ್ಟಿದ್ದೀವಿ, ಆಟದ ಮೈದಾನ, ಇಲ್ಲಿರುವಂಥ ಶೌಚಾಲಯ, ಒಳ್ಳೆಯ ರೀತಿಯಿಂದ ಅವರಿಗೆ ಪೌಷ್ಟಿಕವಾದಂಥ ಆಹಾರ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹೀಗಾಗಿ ಇವತ್ತು ಮಕ್ಕಳ ಅಭಿವೃದ್ಧಿ ಆಗ್ತಾ ಇದೆ ಎಲ್ಲ ರೀತಿಯಲ್ಲಿ, ಮತ್ತು ಅವರು ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಖಾಲಿ ಇರುವಂಥ ಹುದ್ದೆಗಳು ಭರ್ತಿ ಮಾಡುವಂಥ ಪ್ರಕ್ರಿಯೆಯೂ ನಡೀತಾ ಇದೆ. ಎಲ್ಲೆಲ್ಲಿ ನಮ್ಮದೇ ಆದಂಥ ಸ್ವಂತ ಕಟ್ಟಡ ಇಲ್ಲ, ಅಲ್ಲಿ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ನಾವು ನಿವೇಶನವನ್ನು ಗುರುತಿಸಿದ್ದೇವೆ. Bidar ಜಿಲ್ಲೆಯಲ್ಲಿರುವಂಥ ಎಲ್ಲ ವಸತಿ ಶಾಲೆಗಳಿಗೆ ಮತ್ತು ವಸತಿ ನಿಲಯಗಳು, ಏನು ಸಮಾಜ ಕಲ್ಯಾಣ ಇರ್ಬೋದು, ಹಿಂದುಳಿದವರ ಕಲ್ಯಾಣ ವರ್ಗ ಇರ್ಬೋದು, ಅಲ್ಪಸಂಖ್ಯಾತರ ಕಲ್ಯಾಣ ವರ್ಗ ಇರ್ಬೋದು, ಇವೆಲ್ಲ ಇಲಾಖೆಗಳಲ್ಲಿ ಎಲ್ಲ ಮಕ್ಕಳಿಗಾಗಿ ಸಾವಿರಾರು ಮಕ್ಕಳೇನಿದ್ದಾರೆ ಅವರಿಗೆ ಒಂದು ಗುಣಾತ್ಮಕವಾದಂಥ ಶಿಕ್ಷಣ ಕೊಡಬೇಕು, ಅವರಿಗೆ ಒಳ್ಳೆಯ ಪೌಷ್ಟಿಕಾಂಶದ ಆಹಾರ ಕೊಡಬೇಕು. ಅವರು ಮುಂಬರುವಂಥ ದಿನಮಾನಗಳಲ್ಲಿ ಈ ದೇಶದ ಒಳ್ಳೆಯ ಒಂದು ಭವಿಷ್ಯದ ಉತ್ತಮ ಪ್ರಜೆಗಳಾಗಿ ಅವರಿಗೆ ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಇವತ್ತು ಇಲ್ಲಿ 12 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಲಕರಿಗೆ ಮತ್ತು ಬಾಲಕಿಯರಿಗೆ ಈ ಒಂದು ವಸತಿ ನಿಲಯ ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ನಮ್ಮ ಅಧಿಕಾರಿಗಳಿಗೆ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಇಲ್ಲಿ ಶುದ್ಧ ಕುಡಿಯುವ ನೀರು ಮತ್ತು ಇಲ್ಲಿ ಶಿಸ್ತಿರಬೇಕು, ಮತ್ತು ಒಳ್ಳೆಯ ರೀತಿಯಿಂದ ಅವರಿಗೆ ಆ ಪೌಷ್ಟಿಕಾಂಶದ ಆಹಾರ ಕೊಡಬೇಕು. ಶಿಕ್ಷಣದ ಒಂದು ಪರಿಸರ ನಿರ್ಮಾಣ ಮಾಡಿ ಆ ಭವಿಷ್ಯದ ಒಳ್ಳೆಯ ರೀತಿಯಿಂದ ಉತ್ತಮ ನಾಗರಿಕರನ್ನಾಗಿ ಅವ್ರು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
सर, कितने का बजट है?
12 करोड़ के लागत से ये दो हॉस्टल यहाँ पर हम लोकार्पण कर रहे हैं। इसका सदुपयोग हमारे बच्चों को, हमारे इस भाग के गरीब लोगों को हो जाएगा।
आपके डिपार्टमेंट से सर?
ये सोशल वेलफेयर डिपार्टमेंट से इसको अनुदान दिया गया है सरकार की तरफ से।